ಆಯುಧ ಪೂಜೆ ಬೇರೆ ಬರ್ತೈತೆ, ಟ್ರ್ಯಾಕ್ಟರ್ಗಳೆಲ್ಲ ತೊಳಿಬೇಕು. ನಾಳೆಗೆ ಜೋರಾಗಿ ಜಂಬೂ ಸವಾರಿ ಮಾಡಿ ಅವರು ಇವರು ಅಂತೆಲ್ಲ ಟ್ರಿಪ್ ಹೊಡಿಬೇಕಪ್ಪ. ಎಲ್ಲ ಹುಡುಗರ್ನ ಇವನ್ ಬೇರೆ ಕೇಳಿ ಬರ್ದಿದ್ದೆ, ಬರ್ಲಿಲ್ಲ. ಬೇಗ ಬೇಗ ತೊಳೆಯೋಣ, ಹೊತ್ತಾಯ್ತು. ಹಸಿರಿನ ಬಣ್ಣ ಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ದರಗಿಳಿದು. ಆಹಾ, ಲಲಲ, ಲಲಲ.
ಓಹೋ, ಏನ್ಲಾ ಮಂಜ, ಟ್ಯಾಕ್ಟ್ರಿನ ಒಬ್ನೇ ತೊಳಿತಾ ಇದೆಯಲ್ಲ? ಯಾರನ್ನ ಹುಡುಗರ್ನ ಹಾಕೊಂಡು ತೊಳೆಯೋದಲ್ವೇನೋ? ಒಬ್ನೇ ಬಂದಿದ್ದೆ ಕೆರೆ ಕಟ್ಟೆ ಒಳಕ್ಕೆ ಟ್ಯಾಕ್ಟ್ರಿ ಬೇರೆ ತಗೊಂಡು. ಈ ಸಲ ಏನು ದಸರಾ ಜೋರಾಗಿ ಮಾಡ್ತೀಯ ಕಣೋ ಮಂಜ.
ಅರೆ, ಏನ್ ಮಾಡೋಣ ಸೀನಪ್ಪಣ್ಣ, ವರ್ಷ ವರ್ಷ ಹೆಂಗ್ ದಸರಾ ಮಾಡ್ತೀವಿ ಅದೇ ತರನೇ ಈ ವರ್ಷನೂ ದಸರಾ ಮಾಡೋದು. ಆ ಹುಡುಗರಿಗೆಲ್ಲ ಹೇಳ್ದೆ, ಬರಲ್ಲ ಕೆರವಳಿಗೆ ಹೋಗೋಣ ಟ್ಯಾಕ್ಟ್ರಿ ತೊಳೆಯೋಣ ಅಂತಂದ್ ಹೇಳ್ದೆ. ನೀನ್ ಕೆರವಳಿಗೆ ಟ್ಯಾಕ್ಟ್ರಿ ತಕೊಂಡ್ ನಡಿ, ಬತ್ತಿ ಹುಡುಗರೆಲ್ಲ ಅಂತ ಹೇಳ್ದಪ್ಪ. ಇಷ್ಟೊತ್ತಾದ್ರೂ ಯಾರು ಬರ್ಲೇ ಇಲ್ಲ ಟ್ಯಾಕ್ಟ್ರಿ ತೊಳಕ್ಕೆ, ಒಬ್ನೇ ತೊಳಿತಾ ಇದೀನಿ. ಅರ್ರೆ ಮಂಜುಂದು ಅಣ್ಣ, ನಿಮ್ದಕ್ಕೆ ಟ್ಯಾಕ್ಟ್ರಿಗೆ ಒಂದಿಗೆ ತೊಳಿತಾ ಇತ್ತು ಕೆರೆ ಒಳಗೆ, ನಮ್ದಕ್ಕೆ ಕರೀದೆ ಬರ್ತಿತ್ತೇವು.
ಹಗ್ಗಳಲ್ಲ ಮಂಜ, ಇವ್ನು ಬುಡ್ಬುಡ್ಕೆ ಪಾಷ ಬಂದಲ್ಲ, ಇವ್ನು ಪಾಷನ್ ಕರ್ಕೊಂಡು ತೊಳಿಲೋ ಬೇಗ ಬೇಗಲೇ ಮಂಜ.
ನೀನೇನ್ ಮಾಡ್ತೀಯ ಬಾ ಸೀನಪ್ಪಣ್ಣ, ನೀನೊಂಚೂರು ಕೈ ಹಾಕು, ನೀನೊಂಚೂರು ಕೈ ಹಾಕು ತಾತ. ಬೇಗ ಟ್ಯಾಕ್ಟ್ರಿ ತೊಳ್ಕೊಂಡು ಮಂತಾಗ ತಗೊಂಡೋದ್ರೆ ಒಂಚೂರು ಅಲಂಕಾರ ಗಿಲಂಕಾರ ಮಾಡಿ ಒಂದ್ ಕುಂಬಳಕಾಯಿ ಹೊಡೆದು ಒಂಚೂರು ಎಲ್ರು ಸ್ವೀಟ್ ಕೊಟ್ಟು ಒಂದ್ ನಾಲ್ಕು ರೌಂಡ್ ಊರ್ ಸುತ್ತಾಕಿರತ್ತ, ಚೆನ್ನಾಗಿ ಜಂಬೂ ಸವಾರಿ ಮುಗಿತೈತೆ.
ನಾನು ಬೇಕಾ ತೊಳೆಯಕ್ ಬರ್ತೀನಪ್ಪ ಮಂಜಪ್ಪಣ್ಣ. ನೀನು ಎಲ್ಲ ರೆಡಿ ಮಾಡಿದಾದ್ಮೇಲೆ ನನಗೂ ಒಂದ್ ಎರಡು ರೌಂಡ್ ಟ್ಯಾಕ್ಟ್ರಿ ಓಡ್ಸಕ್ ಕೊಟ್ರೆ ನಾನು ನಿನಗೆ ಎಲ್ಲ ತೊಳ್ಕೊಡ್ತೀನಿ ಕಣಪ್ಪ.
ಏ ಸೀನಪ್ಪಣ್ಣ, ನಿನ್ಗಿಲ್ಲ ಅನ್ನಕ್ಕಾಗತ್ತೆ ಅಣ್ಣ ಸೀನಪ್ಪಣ್ಣ, ನಿನ್ಗೂ ಒಂದ್ ಎರಡು ರೌಂಡ್ ಕೊಡ್ತಾನ ಬಾರಡು, ತೊಳೆದ್ರೆ ನೀನು ಕೊಡ್ತಾನಪ್ಪ. ನೀನೊಂದೆರಡು ಚಕ್ರಗಳನ್ನ ಹಿಂದೆಗಡಕ್ಕೆ ನೀರಷ್ಟು ತೊಳೆ, ನಾವು ಒಂಚೂರು ಇಂಜಿನ್ ಒಳಕ್ಕೆ ಒಂಚೂರು ಶಾಂಪು ಗಿಂಪು ಎಲ್ಲ ಹಾಕಿ ಒಂಚೂರು ಉಜ್ಜುತ್ತೀವಿ, ಬೇಗ ಬೇಗ ಪಟ ಪಟ್ನ ಆತದೆ. ಆ ಬಾರ್ಸಿನಪ್ಪಣ್ಣ, ಹಿಂದೆಗಡೆ ಬಟನ್ ಟೈರ್ ಇದಾವೆ, ಆ ಬಟನ್ ಟೈರ್ ಒಂದ್ ಸ್ವಲ್ಪ ಉಜ್ಬಿಟ್ಟು ನೀನು ಸ್ವಲ್ಪ ಅದಕ್ಕೆ ಒಂದ್ ಸ್ವಲ್ಪ ನೀರು ಇಡ್ತಾರು. ನಾನು ಈ ಕಡೆ ಒಂಚೂರು ರೈಟ್ ರೇಟು ಕ್ಯಾಬಿನ್ ಎಲ್ಲ ಎತ್ಬಿಟ್ಟು ಒಂಚೂರು ಶಾಂಪು ನೀರು ಹಾಕಿ ತೊಳಿತಾ ಇರ್ತೀನಿ.
ಬರೇ ಇದ್ರಲ್ಲೇ ಬಂದ್ರಿ ಕಣ್ರಲ್ಲೇ ಮಂಜ ನೀವಲ್ಲೇ, ಬರೇ ಬಿಟ್ಟಿ ಮಾಡಿಸ್ಕೊಳದ್ರಲ್ಲೇ ಆಯ್ತು ನಿಮ್ದು. ಅದ್ ಮಾಡು ಇದ್ ಮಾಡು ಇದ್ ತೊಳಿ, ಯಾರನ್ನ ಸಿಕ್ಬಿಟ್ರೆ ಅಂತಾನೆ ಕಾಯ್ತಿರ್ತಾರೆ ಕಣ್ರ ಮಂಜಲೆ ನೀವಲ್ಲೇ.
ಇರ್ಲಿ ಬಾಸಿನಪ್ಪಣ್ಣ, ನಿಂಗೆ ಪೂಜೆ ಗೀಜೆ ಎಲ್ಲ ಆದ್ಮೇಲೆ ಸಾಯಂಕಾಲಕ್ಕೆ ಎಡೆ ಹಾಕಕ್ಕೆ ಚಿಕನ್ ಮಟನ್ ಮಾಡ್ತೀವಲ್ಲ, ಆವಾಗ ನಿನ್ಗೆ ಒಂಚೂರು ಅಲ್ಲಿಗೆ ಎಣ್ಣೆ ಗಿಣ್ಣೆ ಏನನ ಒಂಚೂರು ಬ್ಯಾಗ್ ಬೀಗ್ ಬಿಟ್ಕೊಳಕ್ಕೆ MRP ಹತ್ರ ಕರ್ಕೊಂಡು ಹೋಗಿ ಕೊಡಿಸ್ತೀನಿ ಬಾ, ಹಾಕಿನವಂತೆ ತಲೆ ಕೆಡಿಸ್ಕೊಂಬೇಡ. ಅರೆ ಮಂಜುದ್ದು ಅಣ್ಣ, ನಿಮ್ದು ಸೀನಪ್ಪಣ್ಣಂಗೆ ಎಲ್ಲ ಕೊಡ್ತೈತೆ, ನಮ್ದಕ್ಕೆ ಹೆಂಗಾದ್ರೂ ಸಾಯಂಕಾಲಗೆ ಮುಳುಗೆ ಗಿಳಿಗೆ ಕಡೆಗೆ ಕೊಡ್ತೈತೆ. ಲೇ ಪಾಷ, ನಿನ್ಗಿಲ್ಲ ಅನ್ನಕತ್ತೈತೆ ಅಲ್ಲ? ಪೂಜೆ ಆದ್ಮೇಲೆ ಸಾಯಂಕಾಲಕ್ಕೆ ಧೂಪ್ ಹಾಕ್ತೀವಲ್ಲ, ಊಟ ಹಾಕೊಂಡು ನಿನ್ನೂ ಮಟನ್ ಊಟ ಕರ್ಕೊಂಡು ಹೋಗ್ತೀನಿ ಬಾರಲೇ ಪಾಸ.
ಎಲ್ಲಿ ಮಂಜ, ಈ ಕಡೆ ಕೊಂಚೂರು ಶಾಮ್ ಕೊಡ್ಲಾ ಮಂಜ? ಟೈರ್ ಒಂಚೂರು ಉಜ್ಜನ, ಆ ಜಗ್ಗೇನ ಇದ್ರೆ ಕೊಡು, ಬಕೆಟ್ ಕೊಡಿ ಈ ಕಡೆ ಕೊಂಚೂರು, ಪಟ ಪಟ ಉಜ್ಜ ಹಾಕ್ಬಿಡ್ತೀನಿ.
ತಾಳ್ರಿ ತಾಳ್ರಿ ಸೀನಪ್ಪಣ್ಣ, ಅಲ್ಲಿ ಕಡೆ ಜಗ್ಗೈತೆ, ತಗೊಂಡು ಈ ಕಡೆ ಒಂದೆರಡು ಉಜ್ರಿ ಟೈರ್ನೆಲ್ಲ ಪಟ ಪಟ ಮುಗಿಸ್ರಿ ಸೀನಪ್ಪಣ್ಣ. ಅರೇ ಮಂಜುದ್ದು ಅಣ್ಣ, ನಮ್ದಕ್ಕೆ ನೀರಿಗೆ ಯಾಕೆ ಹೋಗ್ತೀರಾ, ಇಂಜಿನ್ಗೆ ಹೋಗ್ರಿ, ನಮ್ದಕ್ಕೆ ಎಲ್ಲ ಸಿಡ್ದು ಮೈಗೆ ಎಲ್ಲ ನೆಂದೋಗ್ತೈತೆ.
ಹಾ ಸರಿ ಸೀನಪ್ಪಣ್ಣ, ಎಲ್ಲ ಒಗ್ದಿದ್ದೆಲ್ಲ ಆಯ್ತು, ಇಂಜಿನ್ ಎಲ್ಲ ತೊಳೆದಿದ್ದಾಯ್ತು, ಚಕ್ರನ ತೊಳೆದಿದ್ದೆಲ್ಲ ಆಯ್ತು. ನಡ್ರಿ ಮಂತಾಗ ತಗೊಂಡೋಗೋಣ. ಒಂಚೂರು ಹೂವು ಗಿವ್ವ ಎಲ್ಲ ಹಾಕಿ ಮಂತ ಒಂದ್ ಕುಂಬಳಕಾಯಿ ಹೊಡೆದು ಪೂಜೆ ಮಾಡಿ ಒಂದ್ ಎರಡು ರೌಂಡ್ ಹೋಗ್ಬಿಡೋಣ. ನಡ್ರಿ ಮಂತಕ್ ಹೋಗೋಣ.
ಹಾ ಮಂಜ, ಈ ಕಡೆ ಒಂಚೂರು ಹೂವು ಕೊಡ್ಲ ಮಂಜ? ಈ ಕಡೆಗೆಲ್ಲ ನಾನು ಎಳ್ದು ಕಟ್ತಿರ್ತೀನಿ. ಅದೊಂಚೂರು ಪಾಷಂಗೆ ಹೇಳು, ಒಂಚೂರು ಎಲ್ಲ ಕುಂಕುಮ ಅರಿಶಿನ ಎಲ್ಲ ಮಿಕ್ಸ್ ಮಾಡ್ಕೊಂಡು ಚಕ್ರಕ್ಕೆಲ್ಲ ಒಂಚೂರು ಹೊಗೆ ಕೇಳಲ್ಲ ಮಂಜ.
ಆಯ್ತಾಯ್ತು ಸೀನಪ್ಪಣ್ಣ, ಮೇಲ್ಗಡೆ ಒಂಚೂರು ಹೂವನ್ನೆಲ್ಲ ಎಳ್ದು ಕಟ್ಟು, ಆ ಕಡೆ ಕೊಂದ ಬಾಳೆಕಂದ ನೋಡು, ಆ ಕಡೆ ಕಟ್ಟು ಬಾಳೆಕಂದನ, ಈ ಕಡೆ ಕೊಂದ ಬಾಳೆಕಂದ ಕಟ್ಟು. ದಾರ ಎಲ್ಲ ಐತ್ ನೋಡಿ, ತಗೊಂಡ್ ಕಟ್ಟ. ಹಿಂಗ್ ಪಾಶಿಂಗ್ ಹೇಳ್ತೀನಿ. ಪಾಶ ಬಾರ ಇಲ್ಲ, ಒಂಚೂರು ಅರ್ಶಿನ ಕುಂಕುಮ ಇದೆಲ್ಲ ತಗೊಂಡ್ಬಿಟ್ಟು ಒಂಚೂರು ನೀರ್ ಮಾಡ್ಕೊಂಬಿಟ್ಟೆಲ್ಲ ಮುಂದೆ ಚಕ್ರಕ್ಕೂ ಬಟನ್ ಚಕ್ರಕ್ಕೂ ಅವಕ್ಕೆಲ್ಲ ಹಾಕು. ಮತ್ತೆ ಹಿಂದೆಗಡೆ ಟ್ರಾಲಿಗೆಲ್ಲ ವಿಭೂತಿ ಎಲ್ಲ ಹಚ್ಚಿ ಬಾರ್ಲ ಪಾಶ. ಅರೆ ಮಂಜುಂದು ಅಣ್ಣ, ನಮ್ದು ಟ್ರ್ಯಾಕ್ಟರ್ಗೆ ಹೆಂಗೆ ಇರ್ಬೇಕಂದ್ರೆ ಪಳ್ಳ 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 ಅಂತ ಹೊಳಿತಾ ಇರ್ಬೇಕು. ಹೂವಾಗೆ ಎಲ್ಲ ಡಿಸೈನ್ ಮಾಡಿದ್ರೆ ಮುಂದೆ ಎಲ್ಲ ಹಂಗೆ ಕಾಣ್ಬೇಕು. ಜೋರಾಗಿ ಮೈಕ್ ಸೆಟ್ಗೆಲ್ಲ ಹಾಕೊಂಡು ಹೋಗ್ತಿದ್ರೆ ಊರ್ ತುಂಬಾ ಎಲ್ಲ ಚೆನ್ನಾಗಿ ನಮ್ದಕ್ಕೆ ಟ್ರ್ಯಾಕ್ಟರ್ಗೆ ನೋಡ್ಬೇಕು ಮಂಜಣ್ಣ, ಹಂಗೆ ಮಾಡ್ಬೇಕು ನೀನು.
ಮಂಜ, ಮುಂದೆಗಡೆಗೆಲ್ಲ ಒಂದು ನಾಲ್ಕು ಬಲೂನ್ ಕಟ್ಟು ಮಂಜ. ಸ್ಪೀಕರ್ ಈ ಕಡೆ ಒಂಚೂರು ಅಳ್ಳಾಡಬಾರ್ದು, ಅಳ್ಳಾಡ್ದಂಗೆ ಬಿಗ್ಗೆ ಕಟ್ಟು ಮಂಜ ಈ ಕಡೆ ಸ್ಪೀಕರ್ ಎಲ್ಲ.
ಓ ಹೋ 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 ಸೀನಪ್ಪಣ್ಣ ಹುಷಾರಪ್ಪ, ನೀನ್ ಮ್ಯಾಲ್ಗಡೆ ಟ್ರಾಲಿ ಮಾಡ್ತಿದ್ಯಾ, ಜಾರ್ಗೇರ್ ಬಿದ್ಗಿದ್ಯಾ ಆಮೇಲೆ ನೀನು. ಪಾಷ ಹಿಂದೆಗಡಿಕೆಲ್ಲ ಕುಂಕುಮ ಹಚ್ಚಿದೆಲ್ಲ ಆಯ್ತೇನೋ? ಹಂಗೆ ಹಿಂದೆಗಡೆ ಟ್ರಾಲಿಗೆ ಒಂದ್ ನಾಲ್ಕು ಬಾಳೆಕಂದು ಕಟ್ಟು ಪಾಷ. ಅರೆ ಮಂಜಂದು ಅಣ್ಣ, ನಮ್ದು ಎಲ್ಲಾಗೆ ಕೆಲ್ಸಗೂ ಮುಗ್ದೈತೆ. ಇನ್ನ ನಿಮ್ದು ಎಲ್ಲಾ ಪೂಜೆಗೆ ತಯಾರಿಗೆ ಮಾಡ್ಕೊಂಡು ಪೂಜೆಗೆ ಮಾಡ್ಬಿಟ್ಟು ಒಂದು ರೌಂಡ್ಗೆ ಊರೊಳಗೆ ಹೋಗಿ ಬಂದ್ಬಿಡೋಣ ಮಂಜು ಅಣ್ಣ.
ಉಕಂಡ್ ಉಕಂಡ್ ಉಕಂಡ್ಲಾ ಮಂಜ, ಎಲ್ಲ ಕ್ಲಿಯರ್ ಆಯ್ತು ಕಣ, ಕಂಪ್ಲೀಟ್ ಆಗಿ ಮಾಡಿದೀವಿ ಎಲ್ಲನ. ಒಂಚೂರೆಲ್ಲ ಪೂಜೆ ಮಾಡ್ಬಿಟ್ಟು ನೋಡಿ ಒಂದು ರೌಂಡ್ ಹೋಗೋಣ. ಸಾಯಂಕಾಲ ಮಿಸ್ ಮಾಡ್ದಂಗೆ ಒಂದು ಕ್ವಾರ್ಟರ್ ಎಣ್ಣೆ ಕೊಡಿಸ್ಬೇಕಪ್ಪ ಮಂಜ ನೀನು. ಹಾ, ಮರಿದಂಗೆ ಕೊಡಿಸ್ಬೇಕೆಲ್ಲ. ಕೆಲಸ ಮಾಡ್ದಿ ಬೆಳಗಿನ ನಿನ್ ಜೊತೆಗೆ ನಾನು.
ಆಯ್ತು ಆಯ್ತು ಬರ್ರಿ ಸೀನಪ್ಪಣ್ಣ, ನಿಮಗೆ ಕೊಡಿಸ್ದಂಗಿರಕ್ಕಾಗತ್ತೇನ್ರಿ? ನಿಮ್ಗೆಲ್ಲ ಫುಲ್ ಊಟ ಬಿಡಿ ಬೆಂಕಿ ಪಟ್ಟಣ ಇವತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದ್ ರೌಂಡ್ ಹೋಗಿ ಬಂದ್ಬಿಡೋಣ. ಸಾಯಂಕಾಲಕ್ಕೆ ಬಾ, ಕೊಡಿಸ್ತೀನಿ. ಹಂಗೆ ಊಟ ಮಾಡ್ಕೊಂಬಿಟ್ಟು ಹೋಗಿ ಮಕ್ಕೆ ಬಿಡಿವಂತೆ. ಹಾ ಇನ್ಯಾಕೆ ಪೂಜೆ ಮಾಡ್ಬಿಡ್ತೀನಪ್ಪ, ಟೈಮ್ ನೋಡ್ಕೊಂಡು ಪೂಜೆ ಮಾಡಿ ಫ್ಯಾಕ್ಟ್ರಿನ ಒಂದ್ ನಾಲ್ಕು ಹೆಜ್ಜೆ ಉರುಳಿಸ್ಬಿಡ್ತೀನಿ. ಚಕ್ರದಡಿಕೆಲ್ಲ ನಿಂಬೆ ನಿಕ್ಕಿ ಎಲ್ಲ ಈ ಪಜ, ಚಕ್ರದಡಿಕೆಲ್ಲ ನಿಂಬೆ ನಿಕ್ಕಿದ್ಯೇನಾ? ಇನ್ಯಾಕೆ ಪೂಜೆ ಸ್ಟಾರ್ಟ್ ಮಾಡೋಣ? ಹಾ ಹೂಕಂಡ್ ಹೂಕಂಡ್ ಮಂಜಣ್ಣ ಎಲ್ಲ ಇಕ್ಕಿದ್ದೀನಿ. ನಡಿ ಮಂಜಣ್ಣ, ಎಲ್ಲ ಒಂಚೂರು ಪೂಜೆ ಮಾಡಿ ಮುಗಿಸ್ಬಿಡು, ಒಂದ್ ರೌಂಡ್ ಹೋಗಿ ಬಂದ್ಬಿಡೋಣ. ಅರೆ ಫ್ರೆಂಡ್ಸ್, ನಿಮ್ದಕ್ಕೆ ಇದು ವಿಡಿಯೋಗೆ ಇಷ್ಟ ಆಗಿ ಹಾಗಿದ್ರೆ ನಿಮ್ದಕ್ಕೆ ಲೈಕ್ ಮಾಡಿ, ಶೇರ್ಗೆ ಮಾಡಿ, ಸಬ್ಸ್ಕ್ರೈಬ್ಗೆ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈಗ ಯಾಕೋ ನಾನು ತುಂಬಾ ಬ್ಯುಸಿ ಆಗಿರೋದ್ರಿಂದ ಕಾರಣ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ನಿಮಗೆ ವಿಡಿಯೋಗಳನ್ನು ಮಾಡಿ ಮಾಡಿ ಹಾಕ್ತಾ ಇರ್ತೀನಿ friends. Okay friends, bye friends.